ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಚಳಗೇರಿಯ ನಮ್ಮ ಶಾಲೆಯಲ್ಲಿ ಇವತ್ತು ಸಂತಸದ ದಿನ. ಯಾಕೆ ಈ ನಾಮ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಕುಷ್ಟಗಿಯ ಪುಣ್ಯಕೋಟಿ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತ ಸನ್ಮಾನ್ಯ ಶ್ರೀ ಡಬ್ಲ್ಯೂ ಎಚ್ ಚಕ್ರನಾಥ್ ಸರ್ ಅವರು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರ ಆಗಮನದಿಂದ ನಮ್ಮ ಶಾಲೆಯಲ್ಲಿ ನಾವು ಶಾಲೆಗೊಂದು ಕಲಾ ತೋರಣ ಕಟ್ಟೋಣ ಕನ್ನಡ ಕಂಕಣ ಎಂಬ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ವಿ. ಭಾಗವಹಿಸಿರುವಂತ ನಮ್ಮೆಲ್ಲ ಮಕ್ಕಳಿಗೂ ಮತ್ತು ಆಗಮಿಸಿರುವಂತ ಸಾಹಿತಿಗಳು, ಭಾಷಣಕಾರರು, ಈ ನಾಡು ಕಂಡಿರುವಂತ ಅತ್ಯುತ್ತಮವಾಗಿರುವಂತಹ ಶ್ರೇಷ್ಠ ಜಾನಪದ ಹಾಡುಗಾರರಾಗಿರುವಂತ ಡಬ್ಲ್ಯೂ ಎಚ್ ಚಕ್ರನಾಳ್ ಸರ್ ಅವರಿಗೆ ತುಂಬ ಹೃದಯದಿಂದ ಶಾಲೆಯ ವತಿಯಿಂದ ನಾನು ಸ್ವಾಗತವನ್ನು ಕೋರುತ್ತೇನೆ. ಕಟ್ಟೋಣ ಕನ್ನಡ ಕಂಕಣ ಕವನ ಸಂಕಲನ. ಈ ಕವನ ಸಂಕಲನದಲ್ಲಿ ಇರುವಂತ ಬಹಳಷ್ಟು ಹಾಡುಗಳು ಈ ನಮ್ಮ ದೇಶದ ಅಭಿಮಾನವನ್ನ ಮೂಡಿಸ್ತಕ್ಕಂಥ ಹಾಡುಗಳು, ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು, ಶಾಲಾ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಈ ಸಮಾಜದಲ್ಲಿ ಆಗ್ತಕ್ಕಂಥ ಅಂಧಶ್ರದ್ಧತೆಗಳು, ಮೂಢನಂಬಿಕೆಗಳು ಅವುಗಳನ್ನ ತಡಿತಕ್ಕಂಥ ಕೆಲಸವನ್ನ, ಈ ನಾಡಿನ ಕಲೆ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ, ಪರಿಸರವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಕಟ್ಟೋಣ ಕನ್ನಡ ಕಂಕಣ ಎಂಬ ಸಾಹಿತ್ಯವನ್ನ ಹೊರತಂದಿದ್ದಾರೆ. ಅವರ ಆ, ಮಾತುಗಳಲ್ಲಿ, ಅವರ ಹಾಡುಗಳಲ್ಲಿ ನಾವು ಈಗ ಕಟ್ಟೋಣ ಕಂಕಣ ಸಾಹಿತ್ಯದ ಒಂದೆರಡು ಹಾಡುಗಳನ್ನ ಎಲ್ಲರೂ ಆಲಿಸೋಣ. ಈಗ ಸರ್ಗೆ ನಾನು ವೇದಿಕೆಗೆ ಆಗಮಿಸ್ತಾ ಇದ್ದೀನಿ. ದಯವಿಟ್ಟು ಸರ್ ನಮಗೆ
ಜನನಿ ಹನುಮವ್ವ ತಾಯಿಗೆ ಶರಣು, ಜನನಿ ಹನುಮವ್ವ ತಾಯಿಗೆ ಶರಣು, ಹಡೆದಮ್ಮನಂತ ಕರುಣ, ಕಟ್ಟಿ ಬೆಳೆಸಾಳು ಜನಪದ ಕಂಕಣ, ಕಟ್ಟಿ ಬೆಳೆಸಾಳು ನಮ್ಮವ್ವ ಹನುಮವ್ವ ತಾಯಿ ಮಲೆ ಹಾಲಿನ ಜೊತೆಗೆ ಕಲೆ ಸಂಸ್ಕೃತಿಯ ಹಾಲುಣಿಸಿ ಬೆಳೆಸಿದ್ದಾಳೆ ನನ್ನವ್ವ ಹನುಮವ್ವ ತಾಯಿ, ಹನುಮವ್ವ ತಾಯಿ. ಕಟ್ಟಿ ಬೆಳೆಸಾಳು ಜನಪದ ಕಂಕಣ, ಉಣಿಸಾಳು ಕಲೆಯ ಹಾಲು ಜೇನ, ಹಡೆದಮ್ಮನ ಅಂತ ಕರುಣ, ಹಡೆದಮ್ಮನ ಅಂತ ಕರುಣ, ಹಾಡಿ ಕುಣಿಯುವೆ ನಾ ದಿನ ದಿನ, ಹಾಡಿ ಕುಣಿಯುವೆ ಆ, ಹಾಡಿ ಕುಣಿಯುವೆ. ಆ ಇದು ನಮ್ಮ ಜನಪದ ಗತ್ತು. ಹಾಡಿ ಕುಣಿಯುವೆ ನಾ ದಿನ ದಿನ, ಜನಪದ ಹಾಡೇ ನನ್ನ ಪ್ರಾಣ. ಏನ್ರಿ ಕುದುರೆ ಸರ, ಏನ್ರಿ ಶಿಕ್ಷಕ ಬಂಧುಗಳೇ, ಗುರುವೃಂದವೇ, ಜನಪದ ಹಾಡೇ ನನ್ನ ಪ್ರಾಣ, ಕುಂತು ಕೇಳಿರಿ ಕೂಡಿದ ಜನ, ಕುಂತು ಕೇಳಿರಿ ಕೂಡಿದ ಜನ. ಈ ಸುಸಮಯದಂದು ಪುಣ್ಯಕೋಟಿ ಕಲೆ ಸಂಸ್ಕೃತಿ ವಿಕಾಸ ಸಂಸ್ಥೆ ಚಳಿಗೇರಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂಥ ಕುದುರೆ ಗುರುಗಳು, ಶಿಕ್ಷಕರಿಂದ ತೋರಣ ಕಟ್ಟೋಣ ಕನ್ನಡ ಕಂಕಣ ಅನ್ನುವಂಥ ಕಾರ್ಯಕ್ರಮವನ್ನ ನಾನೀಗ ಸ್ವಲ್ಪ ಸಮಯದಲ್ಲಿ ಕೆಲವೇ ಕೆಲವು ಕಟ್ಟೋಣ ಕನ್ನಡ ಕಂಕಣ ಅನ್ನುವಂಥ ಈ ಕವನ ಸಂಕಲನದಲ್ಲಿ ಇರುವಂಥ ಕೆಲವು ಹಾಡುಗಳನ್ನ ಮಕ್ಕಳ ಮನದಲ್ಲಿ ಮೂಡಿಸಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ನಾನು ಸ್ವಲ್ಪ ಈ ಕಟ್ಟೋಣ ಕನ್ನಡ ಕಂಕಣ ಕವನ ಸಂಕಲನದ ಕೆಲವೊಂದು ಹಾಡುಗಳನ್ನ ಮಕ್ಕಳಿಗೆ ನಾನು ಹಾಡಲಿಕ್ಕೆ ಇಚ್ಛಪಡ್ತೇನೆ. ದಯವಿಟ್ಟು ಅವು ಹಾಡುಗಳು ಹೇಗಿದ್ರೂ ಸಹಿತ ನೀವು ಕರ್ತವ್ಯ ಪಾಲನೆ ಮಾಡಬೇಕು. ಹಾ ಹಾ ಈಗ ಮಕ್ಕಳ ಕರ್ತವ್ಯ. ಚಿಕ್ಕ ಮಕ್ಕಳೇ ನಿಮಗೆ ಚೊಕ್ಕಾಗಿ ಹೇಳ್ತೀನಿ, ಅಕ್ಕರೆಯಿಂದ ಕುಂತು ಕೇಳಬೇಕ, ಅಕ್ಕರೆಯಿಂದ ಕುಂತು ಕೇಳಬೇಕ. ಸಿಕ್ಕ ಸಮಯವನ್ನು ಲುಕ್ಷಾನ ಮಾಡದೆ ಅಕ್ಷರ ಕಲಿಕೆಗೆ ಬಳಸಬೇಕ, ಅಕ್ಷರ ಕಲಿಕೆಗೆ ಬಳಸಬೇಕ. ನಸುಕಿನಲ್ಲಿ ಎದ್ದು ಖುಷಿಯಿಂದ ಕುಣಿಯುತ್ತ, ನಸುಕಿನಲ್ಲಿ ಎದ್ದು ಖುಷಿಯಿಂದ ಕುಣಿಯುತ್ತ ಹಸನಾಗಿ ಮುಖವ ತೊಳಿಬೇಕ. ಯವ್ವ ನೀವು, ಯಪ್ಪ ನೀವು ಹಸನಾಗಿ ಮುಖವ ತೊಳಿಬೇಕ. ಬೇಗ ಜಳಕ ಮಾಡಿ ಸ್ವಚ್ಛ. ಮುಂಜಾನೆ ಯಾರ ಯಾರಾದ ಎದ್ದುಗಳನ್ನ ಕಪ್ ಹಿಡ್ಕೊಂಡು ಗ್ಲಾಸ್ ಹಿಡ್ಕೊಂಡು ಚಾದ ಮುಂದೆ ಬ ಇದಕ್ಕೆ ಹೋಗ್ಬೇಡ್ರಿ. ಪುಸ್ತಕ ಹಿಡಿಬೇಕು, ಮಾಡಿ ತಕ್ಕೊಂಡ ತಕ್ಷಣ ಪುಸ್ತಕ ಹಿಡಿಬೇಕು. ಹ್ಮ್ ಹುಡುಗತನದಲ್ಲಿ ಹುಡುಗಾಟ ಬಿಡಬೇಕು, ಹುಡುಗತನದಲ್ಲಿ ಹುಡುಗಾಟ ಬಿಡಬೇಕು, ಕಿಡಿದ ಹಿಡಿತನ ಕಡಿದು ಹಾಕಬೇಕ. ಚುಟದು ಹಳ್ಳೊಗೆದು ಹ್ಮ್ ಇಂಥ ಕಿಡಿಗೇಡಿತನ ಬಿಡಬೇಕು.
ಹುಡುಗತನದಲ್ಲಿ ಹ್ಮ್ ಹುಡುಗತನದಲ್ಲಿ ಹುಡುಗಾಟ ಬಿಡಬೇಕು, ಕಿಡಿಗೇಡಿತನ ಕಡಿದು ಹಾಕಬೇಕ. ಹಡೆದೆ ತಂದೆ ತಾಯಿ ನುಡಿಯನ್ನು ಪಾಲಿಸಿ, ಹಡೆದ ತಂದೆ ತಾಯಿ ನುಡಿಯನ್ನು ಪಾಲಿಸಿ ನಾಡೋಳು ಕೀರ್ತಿ ಗಳಿಸಬೇಕ, ನಾಡೋಳು ಕೀರ್ತಿ ಗಳಿಸಬೇಕ. ಹಡೆದೆ ತಂದೆ ತಾಯಿ ಮಾತನ್ನು ಪಾಲಿಸಿ ನಾಡೋಳು ಕೀರ್ತಿ ಗಳಿಸಬೇಕ. ಶಾಲೆ ಸುತ್ತಮುತ್ತ ಗಿಡ ಮರ ನೆಡಬೇಕ. ಶಾಲೆ ಸುತ್ತಮುತ್ತ ತಾರು ಗುಡ್ಗ ಚೀಟ್ ಚೀಟ್ ತಂದು ಒಗಿಬಾರ್ದು. ಅರಿಷ್ಟ ಬೇಡ. ಏನ್ ಮಾಡ್ಬೇಕು? ಸಸಿ ನೆಡಬೇಕು. ಹಾ, ಕೂಸಿದ್ದಂಗ ಅವು ಸಸಿಗಳು, ಕೂಸು ಕೂಸಿದ್ದಂಗ ಅವು ಸಸಿಗಳು. ಶಾಲೆ ಸುತ್ತಮುತ್ತ ಗಿಡ ಮರ ನೆಡಬೇಕು, ಶಾಲಾ ಮೈದಾನ ಸ್ವಚ್ಛಗೊಳಿಸಬೇಕ. ಯಾರ ಸರಾಯಿ ಪ್ಯಾಕೆಟ್ ತಂದು ಹೋಗಿರ್ತಿರ್ತಾರ, ಬಿಡಬೇಕು ಹೇಟ ಅವ್ರಿಗೆ. ಬುದ್ಧಿ ಗಿದ್ದಿ ಐತಿ, ಎಲ್ಲಿಟ್ಟು ಬುದ್ಧಿನ ಅಂತೇಳಿ. ಸರಾಯಿ ಪ್ಯಾಕೆಟ್ ಬದಲ ಒಂದ್ ಯಾರ ಗಿಡ ಪಡ ತಂದು ಸಸಿ ಗಿಸಿ ತಂದು ಹಚ್ಚಪ್ಪ. ಪುಣಾತ್ಮ ಎಲ್ಲಿದೆ ಬುದ್ಧಿ, ಎಲ್ಲಿಟ್ಟಿದಿ, ಏನ್ ತಿಂತೀವಿ ಅಂತೇಳಿ ಬುದ್ಧಿ ಹೇಳ್ಬೇಕು ಅವ್ರಿಗೆ. ಹಾ, ಶಾಲೆ ಸುತ್ತಮುತ್ತ ಗಿಡ ಮರ ನೆಡಬೇಕು, ಶಾಲೆ ಮೈದಾನ ಸ್ವಚ್ಛಗೊಳಿಸಬೇಕ. ಬಾಲ ಬಾಲಿಯರೆಲ್ಲ ಬಾಲ ಬಾಲಿಯರೆಲ್ಲ ಹಾಲು ಜೇನಿನಂತ ಅಕ್ಷರ ಜ್ಞಾನ ಪಡೆಯಬೇಕ. ಬಾಲ ಬಾಲಿಯರೆಲ್ಲ ಬಾಲ ಬಾಲಿಯರೆಲ್ಲ ಜೇನಿನ ಹನಿಯಂತ ಅಕ್ಷರ ಜ್ಞಾನ ಪಡಿಬೇಕ. ಸತ್ಯ ಹರಿ ಸತ್ಯ ಹರಿಶ್ಚಂದ್ರನ ಉತ್ತಮ ಕಥೆಯನ್ನು, ಶ್ರವಣ ಕುಮಾರನ ಪಿತೃಭಕ್ತಿಯ. ಆ, ಸಾಕು.